ರನ್ನಿಂಗ್ ರೇಸ್ ಐತೆ, ಅದು ಟ್ರಾಫಿ ಅಷ್ಟೇ, ಒಂದೇ ಟ್ರಾಫಿ.
ಏನೇನು ಆಟ ಆಡ್ಸಿದ್ರು ಚಿನ್ನಪ್ಪಿ ನಿನಗೆ?
ನಮ್ಮೂರಿಗೇನು
ಏನು ಆಡ್ಸಿದ್ರು?
ಏನೇನು ಆಟ ಆಡ್ಸಿದ್ರು?
ಕುಂಟೆಬಿಲ್ಲೆ ಮತ್ತೆ ಇದು
ಹ್ಞೂ.
ಗೋಣಿ ಚೀಲದೊಳಗಡೆ ಇದ್ಬಿಟ್ಟು ಜಂಪ್ ಮಾಡ್ಕೊಂಡು ಹೋಗೋದು. ಮತ್ತು
ಶಟಲ್ ರನ್ ಅಂದ್ರೇನು? ಶಟಲ್
ಕೋನ್ ಕೋನ್ ಗೊತ್ತಾ?
ಕೋನ್ ಇರುತ್ತಲ್ಲಪ್ಪ, ಅದು ಲಾಸ್ಟಲ್ಲಿ ಇಕ್ಕಿರ್ತಾರೆ. ಫಸ್ಟ್ ಫಸ್ಟ್ ನಾಲ್ಕು ಇಕ್ಕಿರ್ತಾರೆ, ಅದ್ರಲ್ಲಿ ಲಾಸ್ಟಿಂದ ಹೋಗ್ಬಿಟ್ಟು ಅದನ್ನ ಎತ್ಕೊಬಂದು ಫಸ್ಟಲ್ಲಿ ಇಕ್ಬೇಕು.
ಫಸ್ಟ್ ನನ್ನ ಫಸ್ಟ್ನ ಮೊದ್ಲಿಕ್ಬೇಕು, ನಾನು ಉಲ್ಟಾ ಮಾಡಿದ್ದೇನೆ, ಲಾಸ್ಟ್ ಫಸ್ಟು.
ಆಮೇಲೆ ಸಿಂಗಲ್ ಲೆಗ್ ಇದು ಹಾಪಿಂಗ್ ಯಾವ್ದ್ರಲ್ಲಿ ನೀನು ಸೆಕೆಂಡ್ ಅದ್ರಲ್ಲಿ
ಲಾಸ್ಟಿಂದ ಫಸ್ಟ್ ಮಾಡಿ.
ಅದು ಕುಂಟೆಬಿಲ್ಲೆ, ಅದು ಫಸ್ಟ್
ಬಂದ? ಅದು ಫಸ್ಟ್ ಬಂದಿದ್ದಾ? ಮೋಸ ಮಾಡಿದ್ರ ಮೋಸ ಮಾಡಿದ್ರಾ?
ಯಾವುದ್ರಲ್ಲಪ್ಪ ಮೋಸ ಆಗಿದ್ದು ನಿನಗೆ?
ಕುಂಟೆಬಿಲ್ಲೆ.
ಇವ್ರಿಗೆ ಯಾರಿಗೂ ಫಸ್ಟಲ್ಲಿ ಮೆಡಲ್ ಬಂದಿಲ್ಲ.
ನೋಡ್ದ ನೀನು ಅಚ್ಚು?
ನಾನು ನೋಡಿತಿಲ್ಲ, ನಾವು ಪ್ರಾಕ್ಟೀಸ್ ಮಾಡ್ತಿದ್ವು ಅಲ್ಲಿ ಅವರಿಬ್ಬರೇ ಬಂದಿದ್ದು.
ಬೇರೆಯವ್ರು ನೋಡಿದ್ರಾ?
ಯಾರ್ಯಾರು ಬಂದಿದ್ರು ನಮ್ಮ ಲೇಔಟಿಂದ?
ಪಿಂಕಿ ಅವರಮ್ಮ.
ಪಿಂಕಿ ಅವರಮ್ಮ, ಪಿಂಕಿ ನಾನಿಲ್ಲ, ಇಟ್ಟೆ ಚಿಕ್ಕದವ.
ಪಿಂಕಿ ಪಾರ್ಟಿಸಿಪೇಟ್ ಮಾಡಿದ್ಲಾ?
ಪಿಂಕಿ ಎರಡು ಟ್ರಾಫಿ ಗೆದ್ಲು.
ಏನೇನ್ರಲ್ಲಿ ವಿನ್ ಆದ್ಲು?
ಫ ಒಂದ್ರಲ್ಲಿ ಫಸ್ಟು ಗೋಣಿ ಚೀಲದೊಳಗಡೆ ಇದು ಕಾಲು ಹಾಕೊಂಡು ನೆಗೆಯೋದು.
ಆ ಸೆಕೆಂಡ್ ಅದು ಆ ಫ್ರೆಂಡ್ ತಗೊಂಡಲ್ಲ, ಫ್ರೆಂಡ್ ಫ್ರೆಂಡ್ ತಗೊಂಡಲ್ಲ, ಫ್ರೆಂಡು ಫ್ರೆಂಡು.
ಏಯ್ ಫಸ್ಟು ಫಸ್ಟು ಯಾಕೆ? ಆಯಿತು ಬಿಡು. ಅದ್ರಲ್ಲಿ ಫಸ್ಟ್ ಬಂದಿದ್ದು, ಹ್ಞೂ, ಅದ್ರಲ್ಲಿ ಫಸ್ಟ್ ಬಂದಲು.
ಆಯಿತು ಬಿಡು, ವಿನ್ ಆದ್ಲಲ್ವಾ, ಒಂದು ಮೆಡಲ್ ಬತ್ತಲ್ವಾ? ಹ್ಞೂ
ಮತ್ತು ಇನ್ನೊಂದು ಸೆಕೆಂಡ್ ಬಂದ್ಲು, ಯಾರಂತ ಗೊತ್ತಿಲ್ಲ. ರನ್ನಿಂಗ್ ರೇಸು
ಹ್ಞೂ ಬಿಡು, ಅವಳು ವಿನ್ ಆಗೋಳಲ್ವಾ. ಇನ್ಯಾರು ಗೆದ್ದರು ನಮ್ಮ ಜೊತೆ ಇಲ್ಲಿ?
ನಮ್ಮ ಲೇಔಟಲ್ಲಿ ಚಿಕ್ಕ ಹುಡುಗರು ದಕ್ಷಿತ್, ಇವರು ಮಂಜು ಅಂಕಲ್ ಮಗ, ಅವನು ತರ್ಡ್ ಪ್ರೈಸು ಅಷ್ಟೇ.
ಚಿಕ್ಕ ಹುಡುಗರು ಇದ್ರಲ್ಲ ಅವರು? ಹ್ಞೂ ಹ್ಞೂ
ಇನ್ನು ಯಾರೂ ಇದು ಚಿಕ್ಕವರಿಲ್ಲ ಫಿಫ್ತ್ಗಿಂತ. ನೆಕ್ಸ್ಟ್ ನಾಳೆ ನಾಳೆ ಇವ್ರಿಗೆ ರಜೆ ಇರಬೇಕಮ್ಮ.
ಓಕೆ, ಎಲ್ಲರೂ ಒಟ್ನಲ್ಲಿ ಪ್ರೈಸ್ ತಗೋ ಬಂದ್ರಲ್ವಾ, ಖುಷಿ ಆಯ್ತಾ?
ಸ್ಕೂಲ್ ಬಂದ್ರೂ ಸುಮ್ಮನೆ ಕೂರ್ಸಿರ್ತಾರೆ.
ಏನಪ್ಪ ಚಿನ್ನಪ್ಪಿ, ರಜನಾ?
ರಜಾ ಇಲ್ಲ ಅಂದರೆ
ಇಲ್ಲ, ಸು
ಹ್ಞೂ.
ಬರ್ಬೋದು, ಏನು ಏನು ಬರ್ಸಲ್ಲ, ಏನು ಓದ್ಸಲ್ಲ.
ಬ ಸುಮ್ಮ ಕೂರ್ಸಿರ್ತಾರೆ.
ಹ್ಞೂ
ನೋಡ್ಬೋದಲ್ವ ಬಂದಲ್ಲಿ ಗೇಮ್ಸ್ನ?
ಹ್ಞೂ,
ಯಾರು ಬಂದಿದ್ರು ಕರ್ಕೊಂಬರೋಕ್ಕೆ?
ಕರ್ಕೊಬರೋಕ್ಕೆ ವ್ಯಾನ್ ಬಂತು ವಾಪಸ್ಸು.
ಯಾರು?
ಮೊದಲು ಪಿಂಕಿ ಅವರಮ್ಮ ಇದ್ರಲ್ಲ, ಅವರು ಇದು ವೆಯ್ಟ್ ಮಾಡ್ತಿದ್ರು ವ್ಯಾನ್ ಬರೋ ಗಂಟ ಕಳ್ಸೋಕ್ಕೆ.
ಹ್ಞೂ ಹ್ಞೂ
ಹ್ಞೂ.
ಅದಾದಮೇಲೆ ವ್ಯಾನ್ ಬಂದಮೇಲೆ ಮಳೆ ಬರ್ತದ,
ಪೇರೆಂಟ್ಸ್ಗೆಲ್ಲ ಏನೇನು ಆಟ ಆಡ್ಸಿದ್ರು?
ಅದು ಕಪ್ಪಿಟ್ಕೊಂಡು ಅದೇನೋ ಗೇಮ್ ಆಡ್ಸಿದ್ರು. ಮತ್ತು ಬಲೂನ್ ಬಲೂನ್ದು ಕೊಟ್ಟರು.
ಅಪ್ಪ ನೀನೆಲ್ಲ ಬಂದಿದ್ರೆ ನಿಂಗೂ ಫ್ರೆಶ್ ಸಿಗ್ತಾ ಇದ್ದಿದ್ದು.
ಮತ್ತು ಇದು ಇದು ಎರಡು ಸುತ್ತು, ಇದು ಟೂ ಹಂಡ್ರೆಡು ಫೋರ್ ಹಂಡ್ರೆಡ್ ಮೀಟರ್ಸ್ದು ಎರಡು ಸುತ್ತು ಓಡಬೇಕು ಪೇರೆಂಟ್ಸ್ಗೆ, ಜೆಂಟ್ಸ್ಗೆ.
ಏನು? ಹೌದಾ?
ಮತ್ತು ಇದು ವುಮೆನ್ಸ್ಗೆ ಒನ್ ರೌಂಡ್ ಅಷ್ಟೇ.
ವುಮೆನ್ಸ್ಗೆ ವಿನ್ ಆದ್ರಾ?
ಯಾವಿನಾರದು ಗೊತ್ತಿಲ್ಲ. ಅರೆ ಒಬ್ಬರು red colour shirt uncle full ಸ್ಪೀಡಾಗಿ ಓಡ್ತವ್ರೆ.
ಓಡಿದ್ರಾ? ಪೇರೆಂಟಾ? ಅವ್ರಿಗೂ ಮೆಡಲ್ ಪ್ರೈಸ್ ಕೊಟ್ರಾ?
ಮೆಡಲ್ ಪ್ರೈಸ್ ಅಲ್ಲ, ಲೈಕ್ ಫೋಟೋ.
ನಾಳೆಗೂ ಆಯ್ತಾ ಪೇರೆಂಟ್ಸ್ಗೆ?
ಹಾಂ, ನಾಳೆ ನೀನು ಬಾ, ನಿಮಗೂ ಇರುತ್ತೆ.
ಅಲ್ಲ ಅಲ್ಲ, ದೊಡ್ಡವರು ನಿಮಗೆಲ್ಲ ಇದ್ದಾರಲ್ವ ಈಗ ಮಿಡಲ್ ಕ್ಲಾಸ್ ಅವ್ರದ್ದು, ಅವ್ರಿಗೂ ಪೇರೆಂಟ್ಸ್ ಕರ್ಕೊಬನ್ನಿ ಅಂತ ಹೇಳಿದಾರಾ?
ನಾಳೆ ನಾಳೆ ನಾಡಿದ್ದು
ಇಲ್ಲ.
ಇಲ್ಲ ಇಲ್ಲ.
ಹಾಂ, ಓನ್ಲಿ ಚಿಕ್ಕ ಮಕ್ಕಳು ಪೇರೆಂಟ್ಸಾ?
ಹ್ಞೂ, ಒಬ್ಬೊಬ್ಬರು ಬಂದಿದ್ರು, ಆದರೆ ಅವ್ರ ಜೊತೆ ತಮ್ಮ ಹಿಂದಿದ್ರು ಇದ್ರಲ್ಲ ಅವ್ರ ಪೇರೆಂಟ್ಸು. ನಾಳೆ ವಾಪಸ್ ಬರ್ತಾರೆ.
ಹಂಗೆಲ್ಲ ಕೇಳ್ತಾ ಇದ್ದೆ, ಇವ್ರಿಗೆ ಮಾತ್ರ ಪೇರೆಂಟ್ಸ್ ಕರ್ಕೊಬನ್ನಿ ಅಂತ ಹೇಳಿದ್ದಾ? ನಿಮಗೆ ಯಾರಿಗೂ ಇಲ್ಲ ಅಲ್ವಾ?
ಹ್ಞೂ, ಇಲ್ಲ, ಈ ನಾಳೆ ನೀವು ಬರಬೇಕು.
ಏಕೆ?
ನೀವ ನಾಳೆ ನಮಗೆ ನೀವು ಬರಬೇಕು.
ಹಂಗಿಲ್ವಲ್ಲ ಅಚ್ಚು, ನಮಗೇನು ಇದಿರಲ್ವಲ್ಲ ನಾಳೆಗೆ.
ನಿಮಗೂ ಆಡಿಸ್ತಾರೆ.
ನೋಡಿಲ್ಲ ಇಲ್ಲ.
ಹ್ಞೂ, ಇಲ್ಲ, ಇವ್ರಿಗೆ ಮಾತ್ರ ಇವತ್ತು ಮಾತ್ರ ಇದ್ದಿದ್ದಲ್ವಾ?
ಮತ್ತೆ ಪ್ರಿನ್ಸಿಪಲ್ ಮ್ಯಾಮ್ ನಮ್ಗೆ ಹಂಗೆ ಹೇಳಿದ್ದು, ಪೇರೆಂಟ್ಸ್ ಕರ್ಕೊಬರ್ಬೇಕಂತೆ.
ಏನಂತ?
ಸೀನಿಯರ್ಸ್ ಅವ್ರಿಗೂ ಪೇರೆಂಟ್ಸು, ಜೂನಿಯರ್ಸ್ ಅವ್ರಿಗೂ ಪೇರೆಂಟ್ಸು.
Is this?
ಹ್ಞೂ,
Wait a little. Sweet. Ah! ಮೊದಲೇ ನಾನು ತಗೊಬಿಡ್ತೀನಿ.
ಅದೇನು ಮಾಡಬೇಡ ಇದು.
ಅದಕ್ಕೂ ಅಚ್ಚು ಲೈಟದ್ದು
ಯಾವ್ದದು?
ವಾ,
ಆಗಲೇ ಇದೆಯಲ್ಲ ಅಲ್ಲಿ ಒಳಗಡೆ, ಅದನ್ನು ಫಸ್ಟು ಪಿಸ್ತಾ ಖಾಲಿ ಮಾಡಿ.
ಅಪ್ಪು ಮಸ್ತ್ ಸಿಕ್ಕೈತಿ ಇವಾಗ.
ಅಪ್ಪ ಕಾಫಿ ಕುಡಿಬೇಕಾರೆ.
ನನಗೊಂದು ಇತ್ತಲ್ವ ಈ ಥರದ್ದು, ನನಗೆ ವುಮೆನ್ಸ್ ಡೇ ಕೊಟ್ಟಿದ್ರಲ್ವಾ?
ಹ್ಞೂ,
ಹಾಂ,
ಹಾಂ, ಅಪ್ಪ ಇದರಿಂದ ಕುದಿಬೋದು ಹಿಂಗೆ.
ಇದು ಜಾಸ್ತಿ ಬಿಸಿ ಇದೆ ಕಾಫಿ, ಇಲ್ಲಾಂದರೆ ಸೂಪ್ ಇದ್ರೊಳಗಡೆ ಹಾಕೊಂಡು ಕುಡಿಬೋದು.
ಫಸ್ಟು ಟೈಮ್ ನಿಮ್ಮ ಪಪ್ಪ ಹಂಗೆ ಈ ಸಲ ಗಿಫ್ಟ್ಗಳು ಸಿಕ್ಕೈತೆ.
ಮೊನ್ನೆ ಕೊಡ್ತಾರೆ ಬಂದ ಯಾರೋ ಕಾಂಟ್ರಾಕ್ಟ್ಗಳು ಕೊಡ್ತಾರೆ.
ಯಾಕೆ?
ದೀಪಾವಳಿ
ದೀಪಾವಳಿಗೆ ದೀಪಗಳು ಸಿಕ್ಕಿದೆಯಾ? ಚೆನ್ನಾಗಿದಾವಲ್ಲ ದೀಪಗಳು
ಅಲ್ಲಿ
ನನ್ನ ಫೇವ್ರೆಟ್
ಎಲ್ಲ.
ಅನ್ಬಾಕ್ಸ್.
ಅನ್ಬಾಕ್ಸಿಂಗ್ ಮಾಡ್ಬಾರ್ದು.
ಅನ್ಬಾಕ್ಸಿಂಗ್ ಮಾಡಿಬಿಡ ಮಡಗು ಚಿನ್ನಪ್ಪಿ.
ಅದೆಲ್ಲ ಡ್ರೈ ಫ್ರೂಟ್ಸ್ ಇರಬೇಕು ಚಿನ್ನಪ್ಪ ಇದೆಲ್ಲ.
Full drivers dry fruits.
Chocolate ಇರ್ಬೇಕು ಅಷ್ಟೆ.
ಚಾಕ್ಲೇಟ್ ಇದೆ, ಚಾಕ್ಲೇಟ್ ಅಲ್ಲ, ಡ್ರೈ ಫ್ರೂಟ್ಸು.
ಖುಷಿ ಆಯ್ತಾ ಚಿನ್ನಪ್ಪಿ?
ಚಿನ್ನಪ್ಪಿಗೆ ಫಸ್ಟ್ ಜಾಸ್ತಿ ಖುಷಿ ಐತಿರೋದಂದರೆ ಸ್ವೀಟ್ಸು ಮತ್ತು ಇದು.
ಹಾಂ,
ಇವಾಗ ನನಗಿಂತ ಜಾಸ್ತಿ ಸ್ಕೋರಿಂಗ್ ಅವಂದೇ ಟ್ರಾಫಿಲಿ.
ನಿನ್ಸ್ಕ ಅಷ್ಟು ಟ್ರೋಫಿಗಳಲ್ಲಿ ಈಗ ಇವನದೇ ಜಾಸ್ತಿ ಆಯ್ತಾ?
ಹೆಂಗೆ?
ಅವಂದು ವೇದಂದೊಂದ ಇವೆರಡು, ನಂದು ಪ ಅಕ್ಕಪಕ್ಕದಲ್ಲಿ
ಪಾಪ, ನನ್ನ ಟ್ರಾಫೀಸ್
ನಾಳೆ ಗೊತ್ತಾಗತ್ತೆ.
ನಾಳೆ ನಾಳೆ ನಾನು ಗೆದ್ಕೊತೀನಿ.
ತೆಗಿ, ನನ್ನ ಟ್ರೋಫೀಸ
ಹಾಂ,
ಲಾಸ್ಟ್ ಇಯರು ಯಾರು ನಂಗೆ ಚೇರಿಂಗ್ ಇದ್ದಿದ್ದಿಲ್ಲ.
ಏನಿಲ್ಲ ಅಚ್ಚು, ಕಾನ್ಸಂಟ್ರೇಟ್ ಮಾಡಿ ನೀನು ಓಡಿದ್ರೆ ಮುಗೀತು ಅಲ್ವಾ?
ಲಾಸ್ಟ್ ಇಯರು ನನಗೆ ಯಾರು ಚೇರಿಂಗ್ ಇದ್ದಿದ್ದಿಲ್ಲ, ಆದ್ರೂ ನಾನು ಚೆನ್ನಾಗಿ ಆಡಿಸ್ದೆ.
ಹಾಂ,
ಲಾಸ್ಟ್ ಇಯರು ಯಾರು ಪೇರೆಂಟ್ಸ್ ಎಲ್ಲ ಮಕ್ಳಿಗೆ ಚೇರ್ ಮಾ ಚೇರ್ ಮಾಡ್ತಿದ್ರು, ಆದರೆ ನಂಗೆ ಯಾರು ಚೇರ್ ಇರ್ತಿದ್ದಿಲ್ಲ, ಆದ್ರೂ ಚೆನ್ನಾಗಿ ಮಾಡಿದೆ.
ಬೇಜಾರಾಯ್ತಾ ನಿಂಗೆ?
ನಾನು ಬಂದಿದ್ರೆ ನಾನು ಚೇರ್ ಮಾಡುವೆ.
ನನಗೆ ಅವ ಇದು ಒಂಚೂರು ಬೇಜಾರಾಯಿತು, ಇದು ಯಾರು ಬಂದಿದ್ದಿಲ್ಲ ಅಂತ. ಇದು ಒಬ್ಬರು ಅಂಕಲ್ ಇದ್ದರು ಅಲ್ಲ, ತಾತ ಇದ್ದರು ಅವರು. ಇದು ಅವನ್ ಒಬ್ಬ ಗಗನ್ ಅಂತ ಇದ್ದ ಕ್ಲಾಸ್ಮೇಟು, ಅವನ್ನ ಫುಲ್ ಚೇರಪ್ ಮಾಡ್ತಿದ್ರೆ, ಓಡು ಬಿಡ್ಬೇಡ, ಫುಲ್ ಸ್ಪೀಡಾಗಿ ಓಡು ಅಂತ. ನಾನು ಓಡಿ ಅವನ ಮುಂದೆ ಹೋಗ್ಬಿಟ್ಟೆ.
ಅದಕ್ಕೆ
ಆದ್ರೂ ಇದು ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡು ಅಂತ ಅಂದರು ಅವ್ರ ತಾತ.
ಹ್ಞೂ, ಅಲ್ಲಿ ಏನು ಗೊತ್ತಾ, ಯಾರು ಸೋಲು ಗೆಲುವು ಅನ್ನೋದು ಓಕೆ ಅಲ್ಲ, ಪಾರ್ಟಿಸಿಪೇಟ್ ಮಾಡ್ತೀರಾ ಅಲ್ವಾ?
ಗೊತ್ತಾ?
But participate.